ಮಂಜು, ಹಾಂ, ಓಕೆ.
ನೀವು ಪ್ಯಾಡಪ್ ಆಗಿದ್ರೆ ಮೂಮೆಂಟ್ ನೋಡಿ ನೋಡಿ.
ಗೌಡ್ರ ಪ್ಯಾಡಪ್ ಆಗಿ.
ಆಗಿತ್ತು ಸರ್, ನಾನು ಗಾರ್ಡ್ ಹಾಕೊಂಡ್ಬಿಟ್ಟೆ.
ಸಂಜೆ ಪ್ಯಾಡಪ್ ಆಗಿ.
ನಮ್ಗೆ ಏನು ಬೇಡ.
ಅಣ್ಣ, ನೀವೇ ಫಿನಿಶ್ ಮಾಡ್ಕೊಂಡ್ ಬರ್ತೀರಾ? ಮಾಡಿ.
ಹಾಂ.
ಓವರ್ ಗೊತ್ತಷ್ಟೇ, ಜಾಸ್ತಿ ಏನಿಲ್ಲ.
ಬಾ, ಬಾಲ್ ತಂಬ ಸಂಜು, ಬಾಲ್ ತಂಬ.
ಅವ್ರಿಗೆ ಈ ಟಿಫನ್ ಯಾಕೆ ಹೇಳಿದ್ರು ಅಂತ.
ಈ ಕಟ್ಟವೆ ತಗೊಳ್ಳಿ.
M R I ಮಾಡಿಸ್ಬೇಕು.
ನೀವು ಆಲ್ರೆಡಿ ಒಂದ್ಸರಿ ವಿನ್ನರ್ ಆಗಿದ್ರಿ. Previous time Ganga Warriors win ಆಗಿತ್ತು. ಈ ಸರಿ ನೀವು ಗಂಗಾ ವಾರಿಯರ್ಸ್, ಈ ಸರಿ ಕಪ್ ನಿಮ್ಮಿಂದನೇ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಈಗ ನಾವು ಕಪ್ ನಮ್ಮದೇ ಕಪ್ ನಮ್ಮದೇ ಅಂದ್ಬಿಟ್ಟು ಆರ್ ಸಿ ಬಿ ಅವರು ನಾವು ಗೆದ್ದಿಲ್ಲ.
ಹದಿನೈದು ವರ್ಷ ಆಗೋಗಿದೆ.
ಸೊ ಈ ಸಲ ಕಪ್ ನಮ್ಮದೇ ಅಂತ ಹೇಳಲ್ಲ.
ಓಕೆ.
ಚೆನ್ನಾಗಿ ಆಡ್ತೀವಿ, ಚೆನ್ನಾಗಿ ಯಾರು ಆಡ್ತಾರೋ ಅವ್ರು ಗೆಲ್ತಾರೆ. ಎಲ್ಲರೂ ಹೇಳ್ತಿದ್ದಾರೆ ಕೆ ಸಿ ಸಿ ಗೆಲ್ಲಬೇಕು ಅಂತ. ನಮ್ಮ ಮನಸ್ಸಲ್ಲಿದೆ ನಾವು ಗೆಲ್ಲಬೇಕು ಅಂತ. ಕೆ ಸಿ ಸಿಲಿ ಆಡಿದ್ರು ನಮ್ಮ ಮನಸ್ಸಲ್ಲಿದೆ ನಾವೇ ಗೆಲ್ಲಬೇಕು ಅಂತ.
ಗಣೇಶ್ರ ಕ್ರಿಕೆಟ್ ಇಷ್ಟು ಕ್ರೇಜ್ ಆದ್ರೂ ಬಯೋಪಿಕ್ ಮಾಡಬೇಕು ಅಂದ್ರೆ ಯಾವ ಕ್ರಿಕೆಟರ್ ಬಯೋಪಿಕ್ ಮಾಡ್ಲಿಕ್ಕೆ ಇಷ್ಟಪಡ್ತೀರಾ?
ನಾನು ನಮ್ಮ ಕರ್ನಾಟಕದ ಕ್ರಿಕೆಟರ್ಸೇ, ನಮ್ಮ ಕುಂಬ್ಳೆ ಸರ್ ಇರ್ಬೋದು, ಜಾವಗಲ್ ಶ್ರೀನಾಥ್ ಅವರು ಇರ್ಬೋದು, ಪ್ರಸಾದ್ ಸರ್ ಇರ್ಬೋದು, ಜೋಶಿ ಅವರು ಇರ್ಬೋದು, ಇದ್ದಾರೆ ನಮ್ಮಲ್ಲೇ. ಗುಂಡಪ್ಪ ವಿಶ್ವನಾಥ್ ಅವರು, ಕೀಪರ್ ಕಿರ್ಮಾನಿ ಅವರು, ಎಷ್ಟು ನಮ್ಮ ಬಯೋಪಿಕ್ಗೆ ಎಲ್ಲ ತುಂಬ ಜನ ಇದ್ದಾರೆ, ತುಂಬ ಲೆಜೆಂಡ್ಸ್ ಇದ್ದಾರೆ. ಸೊ ಇವತ್ತು ನಾವು ಹಿಂಗೆ ಆಡ್ತಿದ್ದೀವಿ ಅಂದರೆ ಅವ್ರನ್ನೆಲ್ಲ ನೋಡೇ ತಾನೇ ಕಲ್ತಿರೋದು. ಯಾರ್ದಾದ್ರೂ ಓಕೆ.
ಆಫ್ ಜಾಲಿನೆಸ್ ಇರಲ್ಲ ಅನ್ಸುತ್ತೆ, ಏನಂತೀರ ಈ ಈ ಫೀಲ್ಡಲ್ಲಿ?
ಎಲ್ಲಿ
ಆನ್ ಫೀಲ್ಡ್.
ಹಂಗೇನಿಲ್ಲಮ್ಮ, ಎಲ್ಲ ಕಡೆನೂ ಇರುತ್ತಮ್ಮ. ಎಲ್ಲಿ ಸ್ಟೇಡಿಯಂ ಫುಲ್ ಆಗಿರುತ್ತೆ. ಗಲ್ಲಿ ಕ್ರಿಕೆಟ್ ಅಂದರೆ ಜನಗಳು ಅಲ್ಲಲ್ಲೇ ಸುತ್ಕೋತಾ ಇರ್ತಾರೆ. ಸೊ ಬೋತ್ are same ಅಷ್ಟೇ. ಕ್ರಿಕೆಟ್ ಅನ್ನೋದು ಒಂದು ಗೇಮ್ ಅನ್ನೋದು ಒಂದು ಆಟ ಚೆನ್ನಾಗಿದ್ರೆ ಅದು ಗ್ರೌಂಡಲ್ಲೇ ಆಡಬೇಕಂತಿಲ್ಲ, ಇವನ್ ರಸ್ತೆಯಲ್ಲಿ ಆಡಬೇಕಾದ್ರೆ ಸಮ್ ಟೈಮ್ ಅಟ್ಯಾಕ್ ಅಟ್ರಾಕ್ಟ್ ಆಗಿದೆ ಇದಾಗುತ್ತೆ.
ರಾಷ್ಟ್ರಕೂಟ ಪ್ಯಾಂಥರ್ಸ್ ಸೊ ಪ್ಯಾಂಥರ್ಸ್ ಎಷ್ಟು ಸ್ಪೀಡ್ ಆಗಿದ್ದಾರೆ ಅಂತ?
ಫಾಸ್ಟ್ ಆಗಿದ್ದಾರೆ, I think ಆ ಲೆವೆಲ್ ಇದ್ದಾರೆ, ಫಾಸ್ಟ್ ಆಗಿದ್ದಾರೆ.
ಎನರ್ಜಿ ಸ್ವಲ್ಪ ಮಿಕ್ಸ್ ಆಗಿದೆ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಎಲ್ಲರದ್ದು ಎನರ್ಜಿ ಇದೆ.
ಓಕೆ, ಈಗ ತ್ರೀ ಡೇಸ್ ಕ್ರಿಕೆಟ್ ಶಿವಣ್ಣ, ಈಗ ಆಲ್ರೆಡಿ ಟಿಕೆಟ್ಸ್ ಸೋಲ್ಡ್ ಔಟ್ ಆಗ್ತಿದೆ. ಸೊ ಏನು ಹೇಳ್ತೀರಿ ಆಡಿಯನ್ಸ್?
ಗುಡ್, ಯಾಕಂದರೆ ಒಂದು ಹಾಲಿಡೇ ಟೈಮು, ಆಮೇಲೆ ಎಲ್ಲರೂ ಆರ್ಟಿಸ್ಟ್ಗಳ ಜೊತೆಲಿ ಬಂದಿರೋದು. ಆಮೇಲೆ ಇಬ್ಬರು ಆರ್ಟಿಸ್ಟ್ ಹೊರಗಡೆಯಿಂದ, ತಮಿಳ್ನಾಡಿಂದ ಒಬ್ಬರು ವಿಕ್ರಾಂತ್ ಅಂತ, ಒಬ್ಬರು ಪ್ರಿನ್ಸ್ ಅಂತ ತೆಲುಗು ಇಂಡಸ್ಟ್ರಿಯಿಂದ. It's quite good, interesting ಆಗಿದೆ. ಸೊ ಈ ಸತಿ ಇದು ಮಾಡಿದಾಗ ನೆಕ್ಸ್ಟ್ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಸ್ಟೇಟ್ನವರು ಬರ್ತೀನಿ ಅಂತ ಹೇಳಿದ್ದಾರೆ. I think next time ಇನ್ನೂ ಗ್ರ್ಯಾಂಡ್ ಆಗಿರುತ್ತೆ. This time it is quite good and ತುಂಬ ಪ್ರಾಮಿಸಿಂಗ್ ಆಗಿದೆ. ಯಾಕಂದರೆ ಕರೆಕ್ಟಾಗಿ ಹಾಲಿಡೇ ಟೈಮಲ್ಲೇ ಬಂದಿದೆ, Saturday, Sunday and Monday Christmas again. So holiday ಟೈಮಲ್ಲಿ ಎಲ್ಲ ಅಭಿಮಾನಿಗಳು ಜ ಬನ್ನಿ, ನೋಡಿ, ಎಂಜಾಯ್ ಮಾಡಿ.
Previous time most entertainer award ನಿಮ್ಗೆ ಬಂದಿತ್ತು. ಸೊ ತುಂಬ ಎಂಟರ್ಟೈನಿಂಗ್ ಮಾಡಿದ್ರಿ ಅಲ್ಲಿರೋ ಆಡಿಯನ್ಸ್ನ. ಈ ಸತಿ ಏನೆಲ್ಲ ಫೇಶಿಯಲ್ ಎಕ್ಸ್ಪ್ರೆಷನ್ಸು, ಏನೆಲ್ಲ ಡ್ಯಾನ್ಸು, ಏನೆಲ್ಲ
ಎಲ್ಲ ಬೇರೆ ಥರ ಅನ್ಕೊಂಡಿದ್ದೀನಿ ಸತಿ ಅಂದ ಸಸ್ಪೆನ್ಸ್ ಇಟ್ಟು ಸಸ್ಪೆನ್ಸ್ ಇಟ್ಟಿದ್ದೀವಿ. ವಿ have we have ಸ್ವಲ್ಪ ಇಟ್ಕೊಂಡಿದ್ದೀನಿ ಐಟಮ್ಸ್ಗಳು, ಅಲ್ಲಿ ಅಲ್ಲಿ ತೋರಿಸ್ತೀನಿ. Thank you, thank you.
Practice match ಆಡ್ತಾ ಇದ್ದೀವಿ, ಯಾಕಂದರೆ ಇರೋದಿನ್ನ ಈ ವಾರ. I think so ಇನ್ನೊಂದು ಎರಡು ಮೂರು ದಿವಸ ಪ್ರಾಕ್ಟೀಸ್ ಮ್ಯಾಚ್ ಆಡ್ತೀವಿ.
ನಿಮ್ಮ ತಂಡ ಯಾವ ರೀತಿ ರೆಡಿಯಾಗಿದೆ ತಯಾರಿ ನಡೆಸಿದೆ ಅಂತ.
ಎಲ್ಲ ನಮ್ಮದು Vijayanagara Patriots, so very good actually, balance side. Simple cricket ಆಡಬೇಕಂತ ಅಂದ್ಕೊಂಡಿದ್ದೇವೆ ಅಷ್ಟೇ. ಯಾಕಂದರೆ ಪ್ರತಿಯೊಂದು ತಂಡನೂ ವೆರಿ ಬ್ಯಾಲೆನ್ಸ್ಡ್ ಎಲ್ಲನೂ. ಯಾಕಂದರೆ it's not selected, it is picked ಅಲ್ಲ ಆಕ್ಷನಿಂದ. ಸೊ ಒಳ್ಳೊಳ್ಳೆ ಟೀಮ್ಸ್ ಇದ್ದಾವೆ. ಸೊ ಮೂರು ದಿವಸ ಒಂದು ಒಳ್ಳೆ ಕ್ರಿಕೆಟ್ ಇರುತ್ತೆ, ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೋಸ್ಕರ ಆಡ್ತಾ ಇದ್ದಾರೆ.
ವಿಜಯನಗರ ಪೇಟ್ರಿಯಟ್ಸ್ ಅಂತ ಅಂದ್ರೆ ವಿಜಯನಗರದವರು ಇಡೀ ಕರ್ನಾಟಕವನ್ನ ಆಡಳಿತ ಮಾಡಿರೋರು.
ಆ
ನೀವು ರೂಲರ್ ಆಗ್ತೀರಾ?
<laughs> ವೆಲ್ ಹಂಗೆ ಅನ್ಕೋಬೋದು ಇನ್ಫ್ಯಾಕ್ಟ್. ಯಾಕಂದರೆ ಒಂದು ಒಳ್ಳೆ ನನಗೆ ತುಂಬ ಇಷ್ಟ ಆಗಿದ್ದು ಪ್ರತಿಯೊಂದು ಟೀಮ್ದು ಹೆಸರುಗಳು ಇಟ್ಟಿಯಾರಲ್ಲ. ನಿನ್ನೆ ನಾನು ಹಂಗೆ ಹೋಗ್ತಾ ಯೋಚನೆ ಮಾಡ್ತಾಯಿದ್ದೆ, ಎಷ್ಟು ಯೋಚನೆ ಮಾಡಿ ನಮ್ಮ ಕರ್ನಾಟಕದ್ದು ಹಳೆ ಸಾಮ್ರಾಜ್ಯದೆಲ್ಲ ಹೆಸರುಗಳು ಇಟ್ಟಿಯಾರಲ್ಲ, ವೆರಿ ನೈಸ್. ಆ್ಯಂಡ್ ನಾವು ಆ ಪ್ಲೇಡ್ ಬೇರೆ ಬೇರೆ ತಂಡಕ್ಕೆ last three years, but this very special actually. ನೀವು ಹೇಳೋದ್ರಲ್ಲ ವಿಜಯನಗರ ಆಳ್ದವರು, ಸೊ ಯಾ.
ಎಲ್ಲ ಸಿನಿಮಾ ರಂಗದ ಕಲಾವಿದರು ಒಗ್ಗಟ್ಟಾಗಿ ಒಂದ್ ಕಡೆ ಸೇರ್ತಾ ಇರೋದು. ಕಳೆದ ಬಾರಿಗಿಂತ ಈ ಸರಿ ಒಂದು ಸ್ವಲ್ಪ ಪ್ರೈಸಸ್ ಕಮ್ಮಿ ಮಾಡಿ ಎಲ್ಲ ಅಭಿಮಾನಿಗಳನ್ನು ಒಗ್ಗಟ್ಟು ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಎಷ್ಟು ಆ, ಕುತೂಹಲ ಇದೆ ಸರ್ ಈ ಸರಿ ಮ್ಯಾಚ್?
ಸರ್, ಸಿನಿಮಾ ಆಗಲಿ ಕ್ರಿಕೆಟ್ ಆಗಲಿ ಇರೋದೇ ಎಂಟರ್ಟೈನ್ಮೆಂಟ್ಗೆ. ಆ್ಯಂಡ್ ಜನ ತುಂಬ ಜನ ಬರಲಿ, ತುಂಬ ಜನಕ್ಕೆ ಅವಕಾಶ ಸಿಗಲಿ ನೋಡೋಕ್ಕೆ ಅಂತಲೇ ಟಿಕೆಟಿಂಗ್ ಪ್ರೈಸ್ ಎಲ್ಲ ಕಮ್ಮಿ ಮಾಡಿರೋದು ಸುದೀಪ್ ಸರ್ ಅವರು. ಆ್ಯಂಡ್ ಎಕ್ಸೈಟ್ಮೆಂಟ್ ಅಂತೂ ಎವ್ರಿ ಲಾಸ್ಟ್ ಸೀಸನ್ನು ಅಷ್ಟೇ ಭಯಂಕರ ಕ್ರೌಡ್ ಇತ್ತು. ಸೆಕೆಂಡ್ ಸೀಸನ್ನಿಂದ ಚಿನ್ನಸ್ವಾಮಿಲಿ ಆಡ್ತಾ ಇದೀವಿ ನಾವು. ಸೆಕೆಂಡ್ ಸೀಸನು ತುಂಬ ಚೆನ್ನಾಗಿತ್ತು, ಮಜಾ ಇರುತ್ತೆ ಸರ್ ಅವ್ರ ಜೊತೆಲಿ ಆಡೋಕ್ಕೆ. ಅವ್ರು ಎಷ್ಟು ಎಂಜಾಯ್ ಮಾಡ್ತಿರ್ತಾರೆ, ಆ ಸೌಂಡ್ ಕೇಳಿ ನಮ್ಗೆ ಇನ್ನೂ ಎಂಜಾಯ್ಮೆಂಟ್ ಜಾಸ್ತಿ ಆಗುತ್ತೆ.
ನೀವು ಬ್ರದರ್ಸ್ ಚಿಕ್ಕ ವಯಸ್ಸಲ್ಲಿ ಕ್ರಿಕೆಟ್ ಆಡಿದ ನೆನಪುಗಳನ್ನೇನಾದ್ರು ಹೇಳಿ.
ಓ ಅಯ್ಯೋ, ಬೇಜಾನ್ ಆಡ್ತಿದೆ ಸರ್. ಅದೇ ಸಿನಿಮಾಲ್ಲಿ ಇಲ್ಲ ಇಲ್ಲ ಅಂದಿದ್ರೆ ಮೋಸ್ಟ್ಲಿ ಮೈಸೂರು ಇಲ್ಲ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಿದ್ದೆ ನಾವು ಕ್ರಿಕೆಟ್.
ಹಾಂ
ಅಷ್ಟೊಂದು ಹುಚ್ಚು ಕ್ರಿಕೆಟ್ದು ನನಗೆ.
ಹಾಂ ಹಾಂ
ಅದೇ ಅವಾಗಿಂದನೂ ಇವಾಗಲೂ ಅಷ್ಟೇ ಎಲ್ಲ.
ಹ್ಞೂ
ಅವಾಗೆಲ್ಲ ಡೊಮೆಸ್ಟಿಕ್ ಮ್ಯಾಚ್ಗಳನ್ನು ನೋಡ್ತೀವಿ, ಈಗ ಡೈರೆಕ್ಟರ್ ಆದಮೇಲೆ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಇಂಟರ್ನ್ಯಾಷನಲ್ ಮ್ಯಾಚ್ಗಳು ಮಾತ್ರ ನೋಡ್ತಾ ಇರ್ತೀವಿ. ಕ್ರಿಕೆಟ್ಗೆ ಯಾವತ್ತೂ ಸಿದ್ಧ ಸರ್.
ಗಲ್ಲಿ ಕ್ರಿಕೆಟ್ ಯಾವ್ದಾದ್ರು ನೆನಪಿದೆಯಾ ಸರ್? ಬ್ಯಾಟ್ ಹಿಡ್ಕೊಂಡು ಹೊಡೆಯಕ್ಕೆ ಹೋಗಿದ್ದು ಆ ಥರದ್ದು, ಬೆಟ್ ಕಟ್ಟಿ ಚಿಕ್ಕ ವಯಸ್ಸಲ್ಲಿ?
ಬೆಟ್ಟಿಂಗ್ ಆಡ್ತಾ ಇರಲಿಲ್ಲ ಸರ್, ಎಲ್ಲ ನಮಗೆಲ್ಲ ಅಷ್ಟೊಂದು ಅವಾಗೆಲ್ಲ ಪಾಕೆಟ್ ಮನಿ ಅಂತೆಲ್ಲ ಏನು ಕೊಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ.
ಬೆಟ್ಟಿಂಗ್ ಏನಿಲ್ಲ, ಬಟ್ ಗಲ್ಲಿ ಕ್ರಿಕೆಟ್ ತುಂಬ ಆಡಿದ್ದೀವಿ. ಅದು ಸ ನಮ್ಮದೇ ಸಪ್ರೇಟ್ ರೂಲ್ಸ್ಗಳಿರುತ್ತೆ. ಈ ಇಲ್ಲಿಂದ ಅಲ್ಲಿ ಪಿಚ್ ಬಿದ್ದರೆ ಔಟು, ಕಾಂಪೌಂಡಿಗೆ ಬಿದ್ದರೆ ಔಟು, ಹಿಂದೆ ಕೀಪರಿಂದ ಫಸ್ಟ್ ಪಿಚ್ ಬಿದ್ದರೆ ಅವೆಲ್ಲ ಒಂಥರ ಮಜಾ ಇರುತ್ತೆ. ಆ ರಿಸ್ಟ್ರಿಕ್ಷನ್ ಆಡೋದಾಗ ಇನ್ನೂ ಮಜಾ ಇರುತ್ತೆ. ಅಂದರೆ ಹೇಳೋಕ್ಕಾಗಲ್ಲ, ಒಳ್ಳೆ ಪ್ಲೇಯರ್ನು ಒಂದು ಹೊಡೆಯೋಕ್ಕಾಗಲ್ಲ. ಡುಬಾಕ್ ಪ್ಲೇಯರ್ ಅವ್ನು ಕೂಡ ಅವ್ನು ಸೂಪರಾಗಿ ಆಡಿರ್ತಾನೆ. ಆ ಥರ ಮಜಾ ಇರುತ್ತೆ, ಎಂಟರ್ಟೈನ್ಮೆಂಟ್ ಅಲ್ವಾ ಸರ್.